ಒಂದು ಆರು ಏಳು ತಿಂಗಳು ಪೂನಾದಲ್ಲಿ ಕೆಲಸ ಮಾಡ್ತೀನಿ. ಅಲ್ಲಿಂದ ಅವನು ಬಾಂಬೆಗೆ ಹೋಗ್ತಾನೆ, ನನ್ನ ಬಾಂಬೆಗೆ ಕರ್ಕೊಂಡು ಹೋಗ್ತಾನೆ. ಮತ್ತು ಅಲ್ಲಿ ಕೆಲಸಕ್ಕೆ ಸೇರಿಕೊಂಡು, ಆಗ ಶಿವಸೇನೆ ಪ್ರಾರಂಭದ ದಿನಗಳು, ಮಹಾರಾಷ್ಟ್ರದಲ್ಲಿ ಮುಂಬೈಯಲ್ಲಿ ಶಿವಸೇನೆಯ ಪ್ರಾರಂಭ ದಿನಗಳು.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ದಕ್ಷಿಣ ಭಾರತೀಯರು ಅಂದರೆ ಅವರು ಭಾರಿ ಗಲಾಟೆ ಮಾಡೋರು ಶಿವಸೈನ್ಯದವರು.
ಏನಕ್ಕೆ?
ಅಲ್ಲಿ ಎಲ್ಲ ಬಂದು ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಎಲ್ಲದೂ ಬರೀ ಈ ದಕ್ಷಿಣ ಭಾರತದವರೇ, ತಮಿಳರು ಕನ್ನಡದವರು ಜಾಸ್ತಿ ಆದರು ಅಂತೇಳಿ ಬಾಂಬೆಲಿ ಅದಕ್ಕೆ ತುಂಬ ವಿರೋಧ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಆದರೂ ನಾನು ಆರು ವರ್ಷ ಏಳು ವರ್ಷ ಬಾಂಬೆಲಿ ಬದುಕಿದೆ. ಯಾರ ಸಂಪರ್ಕ ಇಲ್ಲ, ಮನೆಯ ಸಂಪರ್ಕ, ಕುಟುಂಬದ ಯಾವ ಸಂಪರ್ಕವೂ ಇಲ್ಲದೆ ಅಲ್ಲಿ ಬದುಕಿದೆ. ಆಮೇಲೆ ಬೆಂಗಳೂರು ಬಂದೆ, ಬೇಡ ಅಂತ ಹೇಳಿ ಬೆಂಗಳೂರಿಗೆ ಬಂದೆ.
ಹ್ಞೂ. ಯಾಕೆ ಬೇಡ ಅನ್ಸಿದ್ದು?
ಯಾಕೆಂದರೆ ಅಲ್ಲಿಯ ಪರಿಸ್ಥಿತಿ ಸರಿ ಇರಲಿಲ್ಲ. ಬಾಂಬೆ ಅವತ್ತಿನ ಪರಿಸ್ಥಿತಿ ಸರಿ ಇರಲಿಲ್ಲ.
ಏನಿತ್ತು?
ನನ್ನ ಇದ್ದಂಥ ವಾತಾವರಣದಲ್ಲಿ ತುಂಬ ರೌಡಿಸಮ್ ಇದ್ದಂಥ ಏರಿಯಾ ಅದು, ಹಾಂದೇರಿ ಅಂತ ಹೇಳಿ ಬಾಂಬೆಯಲ್ಲಿ ತುಂಬ ಆಗಾಗ ಗಲಾಟೆ ಗಲಭೆ ನಡೀತಾ ಇದ್ದಂಥ ಏರಿಯಾ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಅಣ್ಣ ಯಾರ ಮುಖಾಂತರನೋ ನಾನು ಬಾಂಬೆಲಿರೋದು ಗೊತ್ತಾಗಿ ಅಣ್ಣ ಬಾ ಬೆಂಗಳೂರು ಇದ್ದರು, ಅವರು ನನ್ನ ಬೇಡ ಬಾಂಬೆ ಬಂದ್ಬಿಡು ಅಂತ ಹೇಳಿ ಕರೆಸ್ಕೊಂಡ್ರು.
ಹ್ಞೂ ಹ್ಞೂ.